ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಟೊಮೆಟೊ ಸೋಪ್ನ ಮಾಡಿ ತೋರಿಸ್ತಾ ಇದ್ದೀನಿ. ಟೊಮೆಟೊ ಆ್ಯಂಡ್ ಟರ್ಮರಿಕ್ ಸೋಪ್ ಅಂತಲೇ ಹೇಳ್ಬೋದು. ಇದನ್ನು ಯೂಸ್ ಮಾಡೋದ್ರಿಂದ ಸ್ಕಿನ್ಗೆ ತುಂಬಾ ಬೆನಿಫಿಟ್ಸ್ ಇದೆ. ಸೊ ಅದೇನು ಅಂತ ಮುಂದೆ ಹೇಳ್ತಾ ಹೋಗ್ತೀನಿ. ಮೇಯ್ನ್ ನಮಗೆ ಟೊಮೆಟೊ ಸೋಪ್ನ ಮಾಡೋದಕ್ಕಾಗಿ ಟೂ ಫಿಫ್ಟಿ ಗ್ರಾಮ್ ಆಗುವಷ್ಟು ಪ್ಲೈನ್ ಸೋಪ್ ಬೇಸ್ನ ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ಒಂದು ಹುಳಿ ಇರುವಂತಹ ಟೊಮೆಟೊನ ತೊಗೋಬೇಕು. ಈ ಸೋಪ್ಗೆ ನಾಟಿ ಟೊಮೆಟೊನೇ ತೊಗೋಬೇಕು. ಫಾರಮ್ ಟೊಮೆಟೊ ಅಂದರೆ ಜಾಮ್ ಟೊಮೆಟೊ ಅಂತೆಲ್ಲ ಕರಿತೀವಲ್ಲ, ಅದನ್ನು ತೊಗೊಂಡ್ರೆ ಅಷ್ಟಾಗಿ ನಮ್ಮ ಸ್ಕಿನ್ಗೆ ಬೇಕಾಗಿರುವಂತಹ ಪ್ರಯೋಜನಗಳು ಸಿಗೋದಿಲ್ಲ. ಹಾಗಾಗಿ ಹುಳಿ ಟೊಮೆಟೊನೇ ತೊಗೊಂಡಿದ್ದೀನಿ. ಟೊಮೆಟೊನ ಚೆನ್ನಾಗಿ ತೊಳೆದುಬಿಟ್ಟು ಇದನ್ನು ಸಣ್ಣದಾಗಿ ಕಟ್ ಮಾಡ್ಕೊಳ್ತಿದ್ದೀನಿ. ಈ ಟೊಮೆಟೊ ಸೋಪ್ನ ಬಳಸೋದ್ರಿಂದ ಆ Tan ತುಂಬ ಚೆನ್ನಾಗಿ ರಿಮೂವ್ ಆಗುತ್ತೆ. ಜೊತೆಗೆ ಸ್ಕಿನ್ನಲ್ಲಿ ಕೆಲವ್ರಿಗೆ ಎಕ್ಸೆಸ್ ಆಯಿಲ್ ಇರುತ್ತಲ್ಲ, ಸೊ ಅದು ಸಹ ಕಡಿಮೆ ಆಗಿ ಸ್ಕಿನ್ನಲ್ಲಿರುವಂತಹ ಡಾರ್ಕ್ ಸ್ಪಾಟ್ಸ್ ಆಗಿರ್ಬೋದು, ಇದ್ರ ಜೊತೆಗೆ ಸ್ಕಿನ್ ಕೆಲವ್ರಿಗೆ ಟೈಟ್ನಿಂಗ್ ಇರುತ್ತಲ್ಲ, ಅದು ಸಹ ಕಡಿಮೆ ಮಾಡೋದಕ್ಕೆ ಈ ಟೊಮೆಟೊ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಇದ್ರ ಜೊತೆಗೆ ಈ ಸೋಪ್ನ ಯೂಸ್ ಮಾಡೋದ್ರಿಂದ ನಿಮ್ಮ ಸ್ಕಿನ್ ಚೆನ್ನಾಗಿ ಗ್ಲೋ ಬರೋದಕ್ಕೂ ಸಹ ಇದು ತುಂಬಾ ಉಪಯೋಗ ಮಾಡುತ್ತೆ. ಈಗ ಕಟ್ ಮಾಡಿಟ್ಟಿರುವಂತಹ ಟೊಮೆಟೊನ ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಆಲೋವೆರಾ ಜೆಲ್ನ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಏನಾದರೂ ಫ್ರೆಶ್ ಆಲೋವೆರಾ ಇದ್ದರೆ ಅದನ್ನೇ ಬಳಸ್ಕೊಳ್ಳಿ. ನಮ್ಮ ಮನೇಲಿ ಇಲ್ಲ, ಹಾಗಾಗಿ ನಾನು ಆಲೋವೆರಾ ಜೆಲ್ಲೇ ಬಳಸ್ಕೊಂಡಿದ್ದೀನಿ. ಇದಕ್ಕೆ ನೀರೇನು ಹಾಕದೆ ಈ ರೀತಿ ನುಣ್ಣಗೆ ಪೇಸ್ಟ್ ಮಾಡಿಕೊಂಡು ಇದನ್ನು ಫಿಲ್ಟ್ರ್ ಮಾಡ್ಕೋಬೇಕು. ಆ ಮೇಲ್ಗಡೆ ಇರುವಂತಹ ಏನು ಸ್ವಲ್ಪ ತರಿಯಾಗಿರುತ್ತೆ, ಸೊ ಅದು ಬೇಕಾಗಿಲ್ಲ ನಮಗೆ, ಟೊಮೆಟೊ ರಸ ಮಾತ್ರ ಬೇಕಾಗಿರೋದ್ರಿಂದ ಇದನ್ನು ಒಂದು ಸಲ ಫಿಲ್ಟ್ರ್ ಮಾಡ್ಕೋಬೇಕಾಗತ್ತೆ. ಈ ಮೇಲಿರುವಂತಹ ಟೊಮೆಟೊದು ಏನು ಸಿಪ್ಪೆ ಇದೆ ಅದರಿಂದ ನೀವು ಸ್ಕ್ರಬ್ಬರ ಥರ ಯೂಸ್ ಮಾಡ್ಕೋಬೋದು. ಸ್ಕಿನ್ಗೆ ಅದು ಸಹ ಒಳ್ಳೆ ಗ್ಲೋ ಕೊಡುತ್ತೆ. ಇದಕ್ಕೆ ಇವಾಗ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಟರ್ಮರಿಕ್ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಫೇಸ್ಗೆ ಯೂಸ್ ಮಾಡುವಂತಹ ವೈಲ್ಡ್ ಟರ್ಮರಿಕ್ ಪೌಡರ್ ಬರುತ್ತಲ್ಲ, ಅದನ್ನು ತೊಗೊಂಡಿದ್ದೀನಿ. ನೀವು ಯಾವುದನ್ನಾದರೂ ತೊಗೋಬೋದು, ಆದರೆ ಅಡುಗೆಗೆ ಬಳಸುವಂತಹ ಅರಿಶಿನ ಮಾತ್ರ ಬಳಸ್ಕೋಬೇಡಿ. ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅರಿಶಿನ ನಮ್ಮ ಸ್ಕಿನ್ಗೆ ಯೂಸ್ ಮಾಡೋದ್ರಿಂದ ಮೊಡವೆ ಕಲೆಗಳು ಕಡಿಮೆ ಆಗುತ್ತೆ, ಹಾಗೆ ಸ್ಕಿನ್ನು ಗ್ಲೋ ಕೊಡುತ್ತೆ. ಕೆಲವ್ರಿಗೆ ಅರಿಶಿನ ಹಾಕಿದ್ರೆ ಸ್ಕಿನ್ಗೆ ಅಡ್ಜಸ್ಟ್ ಆಗಲ್ಲ, ಸೊ ಅಂಥವರು ಅರಿಶಿನ ಸ್ಕಿಪ್ ಮಾಡ್ಕೋಬೋದು. ಇದಕ್ಕೆ ಈಗ ವಿಟಮಿನ್ ಇ ಕ್ಯಾಪ್ಸಲ್ ಬರುತ್ತಲ್ಲ, ಸೊ ಅದನ್ನು ಎರಡು ಕ್ಯಾಪ್ಸಲ್ನ ಹಾಕ್ಕೊಂಡಿದ್ದೀನಿ. ವಿಟಮಿನ್ ಇ ಕ್ಯಾಪ್ಸಲ್ ಹಾಕೋದ್ರಿಂದ ನಾರ್ಮಲ್ ಅದರಲ್ಲೇ ನಿಮಗೆ ಹೆಸರಿದೆ ಅಲ್ವಾ ವಿಟಮಿನ್ ಇ ಅಂತ, ಸ್ಕಿನ್ನು ಚೆನ್ನಾಗಿ ಗ್ಲೋ ಬರುತ್ತೆ, ಜೊತೆಗೆ ಸ್ಕಿನ್ ಸಹ ಚೆನ್ನಾಗಿರುತ್ತೆ. ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಂತರ ಇಲ್ಲಿ ಒಂದು ಕಡಾಯಿಗೆ ನಾನು ಸ್ವಲ್ಪ ನೀರನ್ನು ಹಾಕಿ ಕುದಿಯೋದಕ್ಕೆ ಬಿಟ್ಟಿದ್ದೆ. ನೀರು ಕುದಿ ಬರುವಂತಹ ಟೈಮಲ್ಲಿ ನಾನು ಸೋಪ್ನ ಮೆಲ್ಟ್ ಮಾಡೋದಕ್ಕೆ ಅಂತಲೇ ಒಂದು ಪಾತ್ರೆ ಇಟ್ಕೊಂಡಿರ್ತೀನಿ. ಸೊ ಅದಕ್ಕೆ ನಾವು ಕಟ್ ಮಾಡಿಟ್ಟಿದ್ದಂತಹ ಸೋಪ್ ಬೇಸ್ನ ಹಾಕ್ಕೊಂಡು ಈ ಸೋಪ್ ಬೇಸು ಕಂಪ್ಲೀಟಾಗಿ ಕರಗಬೇಕು. ಇದ್ರ ಒಳಗಡೆ ನೀರು ಹೋಗದೇ ಇರೋ ರೀತಿ ಈ ರೀತಿ ಡಬಲ್ ಬಾಯ್ಲ್ ಮಾಡಿಕೊಂಡು ನಾವು ಸೋಪ್ ಬೇಸ್ನ ಕರಗಿಸ್ಕೋಬೇಕಾಗತ್ತೆ. ಸೋಪ್ ಮಾಡೋದಕ್ಕೆ ಏನೆಲ್ಲ ಮೆಟೀರಿಯಲ್ಸ್ ಬೇಕು, ಅದು ಎಲ್ಲಿ ಸಿಗುತ್ತೆ ಅಂತ ಆಲ್ರೆಡಿ ವಿಡಿಯೋ ಮಾಡಿ ಹಾಕಿದ್ದೀನಿ. ಒಂದ್ಸಲ ಹೋಗಿ ನನ್ನ ಚಾನಲ್ನ ವಿಸಿಟ್ ಮಾಡಿ ನೋಡಿ, ಇಲ್ಲ ಸ್ಕ್ರೀನ್ ಮೇಲೆ ಬರ್ತಾ ಇರುವಂಥ ಐ ಬಟನ್ನ ಕ್ಲಿಕ್ ಮಾಡಿ ನೋಡಿ. ನೋಡಿ, ಸೋಪ್ ಎಲ್ಲ ಚೆನ್ನಾಗಿ ಈ ರೀತಿ ಮೆಲ್ಟ್ ಆದಮೇಲೆ ನಾವು ಫಿಲ್ಟ್ರ್ ಮಾಡಿಟ್ಟಿದ್ದಂತಹ ಟೊಮೆಟೊ ಹಾಗೆ ಟರ್ಮರಿಕ್ ಪೇಸ್ಟ್ ಇತ್ತಲ್ಲ, ಸೊ ಅದನ್ನು ಹಾಕ್ಕೊಳ್ತಾ ಇದ್ದೀನಿ.
ತುಂಬ ಜನ ಏನು ಕೇಳಿದ್ರಿ ಅಂದರೆ, ನಾನು ನಾನು ಸೋಪ್ ಟ್ರೈ ಮಾಡಿದ್ದೀನಿ ಬಟ್ ಗಟ್ಟಿ ಆಗ್ತಾಯಿಲ್ಲ ಅಂತ ಹೇಳ್ತೀರಾ. ಎರಡು ಕಾರಣ ಇರುತ್ತೆ. ಒಂದು ಬಂದು ನೀವು ಬಳಸುವಂತಹ ಸೋಪ್ ಬೇಸು ಕ್ವಾಲಿಟಿ ಚೆನ್ನಾಗಿರೋದಿಲ್ಲ. ಸೆಕೆಂಡು, ನಾವೀಗೇನು ಇದಕ್ಕೆ ಟೊಮೆಟೊ ಪೇಸ್ಟ್ ಹಾಕಿದ್ವಿ, ಅದನ್ನು ನಾವು ಸೋಪ್ ಬೇಸ್ ಎಷ್ಟು ತಗೊಂಡಿರ್ತೀವಿ ಅದಕ್ಕಿಂತ ಮೀರಿ ನಾವು ಜಾಸ್ತಿ ಆ ಸೋಪ್ ಸಾರಿ ಟೊಮೆಟೊ ರಸನೇ ಹಾಕಿದಾಗ ಸೋಪ್ ಗಟ್ಟಿ ಆಗೋದಿಲ್ಲ, ನಿಮಗೆ ಸಾಫ್ಟಾಗಿ ಸ್ವಲ್ಪ ಮೆತ್ತ ಮೆತ್ತಗಾಗುತ್ತೆ. ಸೊ ಅದಕ್ಕೋಸ್ಕರ ನಾವು ಹಾಕುವಂತಹ ಫ್ಲೇವರ್ಗಳಾಗಿರ್ಬೋದು ಅಥವಾ ಫ್ರೂಟ್ಸ್ ಆಗಿರ್ಬೋದು, ಅದು ನೋಡಿಕೊಂಡು ಸ್ವಲ್ಪ ಮಾತ್ರನೇ ಸೇರಿಸ್ಕೋಬೇಕಾಗತ್ತೆ. ಈ ಸೋಪ್ ಬೇಸ್ಗೆ ಚೆನ್ನಾಗಿ ನಾವು ಹಾಕಿರೋ ಟೊಮೆಟೊ ಟರ್ಮರಿಕ್ ಪೇಸ್ಟ್ ಮಿಕ್ಸ್ ಆದಮೇಲೆ ಇದನ್ನು ಡೈರೆಕ್ಟಾಗಿ ಮೌಲ್ಡ್ಗೆ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಸಿಲಿಕಾನ್ ಮೌಲ್ಡನ್ನು ಯೂಸ್ ಮಾಡಿದ್ದೀನಿ. ಕೆಲವ್ರು ಕಮೆಂಟಲ್ಲಿ ಕೇಳಿದ್ರಿ, ಮೇಡಮ್ ಅದಕ್ಕೆ ಹಾಕಿದ್ದೀರಲ್ಲ ಸುಟ್ಟೋಗೋದಿಲ್ವಾ ಅಂತ. ಇದು ಸಿಲಿಕಾನ್ ಆಗಿರೋದ್ರಿಂದ ಇದು ಯಾವುದೇ ರೀತಿಯಾಗಿ ಸುಟ್ಟೋಗೋದಿಲ್ಲ. ಸೊ ಹೀಟನ್ನು ಪ್ರೊಟೆಕ್ಟ್ ಮಾಡುತ್ತೆ. ಇದಕ್ಕೆ ಮೌಲ್ಡ್ಗೆ ಹಾಕಿದ ಮೇಲೆ ಒಂದು ಅರ್ಧ ಗಂಟೆ ಅಥವಾ ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಬಿಟ್ಬಿಡಬೇಕು. ನಾನಿಲ್ಲಿ ಅರ್ಧ ಗಂಟೆ ಇಟ್ಟಿದ್ದೆ ಅಷ್ಟೇ. ನನಗೆ ಕೈಯಲ್ಲಿ ಮುಟ್ಟಿದಾಗ ಇನ್ನೂ ಸ್ವಲ್ಪ ಬೆಚ್ಚಗೆ ಇತ್ತು, ಆದರೂ ತೋರಿಸ್ತಾ ಇದ್ದೀನಿ ನೋಡಿ ಯಾವ ರೀತಿಯಾಗಿ ಗಟ್ಟಿಯಾಗಿದೆ ಅಂತ. ಸ್ವಲ್ಪನೂ ಸಹ ಮೆತ್ತಗಿಲ್ಲ. ನೀವು ಅಂಗಡಿಯಿಂದ ತರುವಂತಹ ಸೋಪ್ಗಳಿಗೆ ಮೌಲ್ಡ್ಗೆ ಹಾಕೋದಕ್ಕಿಂತ ಮುಂಚೆ ಆಲ್ಕೋಹಾಲ್ನ ಸ್ಪ್ರೇ ಮಾಡ್ತಾರೆ. ಹಾಗೆ ಮೌಲ್ಡ್ಗೆ ನಾವು ಸೋಪ್ ಬೇಸ್ನ ಹಾಕಿದ ಮೇಲೂ ಸಹ ಆಲ್ಕೋಹಾಲ್ನ ಸ್ಪ್ರೇ ಮಾಡ್ತಾರೆ. ಆ ರೀತಿ ಸ್ಪ್ರೇ ಮಾಡೋದ್ರಿಂದ ಮೇ ಸೋಪ್ ಮೇಲೆ ಬರುವಂತಹ ನೊರೆಗಳೆಲ್ಲ ಕಡಿಮೆ ಆಗುತ್ತೆ. ಸೊ ಆ ರೀತಿಯಾಗಿ ನಾವು ಆಲ್ಕೋಹಾಲ್ನೆಲ್ಲ ಯೂಸ್ ಮಾಡೋದು ಯಾಕೆ ಅಂತ ನಾನು ಸ್ಪೂನಲ್ಲೇ ಅದ್ರ ಮೇಲಿರುವಂತಹ ನೊರೆಗಳನ್ನೆಲ್ಲ ತೆಗೆದು ನಾನು ಹಾಗೆ ಗಟ್ಟಿಯಾಗೋದಕ್ಕೆ ಬಿಟ್ಟಿದ್ದೆ. ಸೊ ಇವಾಗ ತೋರಿಸ್ತೀನಿ ನೋಡಿ, ನೀರಲ್ಲಿ ಹಾಕಿನೂ ಸಹ ಕೆಲವರು ಕಮೆಂಟ್ ಮಾಡಿ ಕೇಳಿದ್ರಿ, ಇನ್ಸ್ಟಾಗ್ರಾಮಲ್ಲಿ ಹೆಚ್ಚಾಗಿ ಕೇಳಿದ್ರಿ, ನೀರಿಗೆ ಹಾಕಿದ್ಮೇಲೆ ಕರಗುತ್ತೆ ಅಂತ. ಸೊ ನೋಡಿ ನಿಮ್ಮ ಮುಂದೆನೇ ತೋರಿಸ್ತಾ ಇದ್ದೀನಿ, ನೀರಿಗೆ ಹಾಕಿದ್ರೂ ಸಹ ಕರಗ್ತಾ ಇಲ್ಲ, ಚೆನ್ನಾಗಿರುತ್ತೆ. ಸೇಮ್ ನೀವು ಅಂಗಡಿಯಿಂದ ತಂದರೆ ಯಾವ ರೀತಿಯಾಗಿರುತ್ತೋ ಹಂಡ್ರೆಡ್ ಪರ್ಸೆಂಟ್ ಅದೇ ರೀತಿಯೇ ಇರುತ್ತೆ. ಆದ್ದರಿಂದ ನಾವು ಹಾಕುವಂಥ ಅಳತೆ ಆಗಿರ್ಬೋದು ಅಥವಾ ನಾವು ಬಳಸುವಂತಹ ಸೋಪ್ ಬೇಸ್ಗಳಾಗಿರ್ಬೋದು, ಚೆನ್ನಾಗಿರೋದನ್ನು ಬಳಸಿದ್ರೆ ಖಂಡಿತ ನೀವು ಮಾಡುವಂತಹ ಸೋಪ್ ಎಲ್ಲೂ ಹಾಳಾಗದೆ ತುಂಬ ಚೆನ್ನಾಗಿ ಬರುತ್ತೆ. ಈ ಸೋಪ್ನ ನೀವು ಆರು ತಿಂಗಳುಗಳ ಕಾಲ ಸ್ಟೋರ್ ಮಾಡ್ಕೋಬೋದು. ಸೊ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೆ ಸಿಗೋಣ. Thank you.